ಎಲ್ಲರಿಗೂ ನಮಸ್ಕಾರ. ದೇವಿ ಪುರಾಣದ ಮೂರನೇ ಅಧ್ಯಾಯ ಪ್ರಾರಂಭ ಮಾಡುವುದಕ್ಕಿಂತ ಮುಂಚೆ ಎರಡನೇ ಅಧ್ಯಾಯದಲ್ಲಿಂದು ಹೇಳ್ತಾ ಇದ್ದೇನೆ. ಎರಡನೇ ಅಧ್ಯಾಯದಲ್ಲಿ ಬ್ರಹ್ಮ, ವಿಷ್ಣು, ರುದ್ರರು ಪಾರ್ವತಿ ದೇವಿಯನ್ನು ತಪಸ್ಸು ಮಾಡಿ ಒಲಿಸಿಕೊಂಡಿರುತ್ತಾರೆ. ಆವಾಗ ಪಾರ್ವತಿ ದೇವಿಯು ಮತ್ತು ರಕ್ಷಣೆ ಕಾರ್ಯ, ಲಯದ ಕಾರ್ಯ ಮತ್ತು ಸೃಷ್ಟಿಯ ಕಾರ್ಯ ಯಾರು ಹೇಗೆ ಮಾಡಬೇಕು ಎಂದು ಹೇಳಿ ಕೊಟ್ಟಿರುತ್ತಾಳೆ. ಮೂರನೇ ಅಧ್ಯಾಯದಲ್ಲಿ ಯಾರು ಯಾವ ಕೆಲಸವನ್ನು ಹೇಗೆ ಮಾಡುತ್ತಾರೆ, ಬ್ರಹ್ಮ, ವಿಷ್ಣು, ಮಹೇಶ್ವರರು ಏನು ಮಾಡುತ್ತಾರೆ ಅಂತ ನೋಡೋಣ ಬನ್ನಿ. ಆವಾಗ ಶಿವನು ಬಸವೇಶನಿಗೆ ಹೇಳುತ್ತಾನೆ, ಎಲೆ ಬಸವೇಶನೇ ಕೇಳು, ನಮ್ಮ ಮೇಲೆ ಬಹಳಷ್ಟು ದಯೆ ತೋರಿದ ಜಗದಂಬೆಯು ಮಾಯವಾಗಿ ಹೋಗಲು ನಾವು ಮೂವರು ತಾಯಿಯನ್ನು ಕಳಕೊಂಡು ಕರುಗಳಂತೆ ಬಹಳಷ್ಟು ಮರುಗಿದೆವು. ನಂತರ ನಮ್ಮ ನಮ್ಮ ಒಳಗೆ ಯೋಚಿಸತೊಡಗಿದೆವು. ಇನ್ನು ಚಿಂತೆ ಮಾಡಿ ಫಲವಿಲ್ಲ. ಚಿಂತೆಯನ್ನು ಕಳೆಯುವ ದೇವಿಯ ಅಪ್ಪಣೆಯನ್ನು ಒಪ್ಪಿಕೊಂಡೆವು. ಜಗತ್ತಿನ ಉತ್ಪತ್ತಿ, ಸ್ಥಿತಿ, ಲಯಗಳ ಉದ್ಯೋಗದ ವಿಚಾರ ಹೇಗೆ ನಾವು ಮೂವರು ಇದನ್ನು ನಿಭಾಯಿಸಿಕೊಂಡು ಹೋಗಬೇಕು ಎಂದು ದೇವಿಯ ಅಪ್ಪಣೆ ಆಯಿತು. ಮುಂದೆ ಹೇಗೆ ಮಾಡುವುದೆಂದು ಯೋಚನೆಗೊಳಗಾದೆವು. ಜಗತ್ತಿಗೆ ಒಬ್ಬನೇ ಯಜಮಾನನಾದರೆ ಜಗತ್ತಿನ ವ್ಯವಹಾರ ಸರಳವಾಗಿ ನಡೆಯಬಲ್ಲದು. ಮೂವರು ಒಡೆಯರಾದರೆ ಜಗತ್ತಿನ ವ್ಯವಹಾರದಲ್ಲಿ ತಾಳಗಿಡಿತನ ಉಂಟಾಗುತ್ತದೆ. ಹಾಗಾಗಿ ಈ ಜಗತ್ತಿಗೆ ನಾನೇ ಒಡೆಯನಾಗುತ್ತೇನೆ, ನೀವಿಬ್ಬರೂ ನನ್ನ ಆಜ್ಞಾನುಸಾರವಾಗಿ ಕರ್ತವ್ಯ ಮಾಡಿರಿ ಎಂದು ಬ್ರಹ್ಮನು ಹೇಳಿದನು. ಅದಕ್ಕೆ ಉಳಿದವರಿಬ್ಬರೂ ಒಪ್ಪಲಿಲ್ಲ. ನೋಡಿ, ಪಾರ್ವತಿ ದೇವಿಯು ಮೂಗರಿಗೂ ಅವರವರ ಉದ್ಯೋಗಗಳನ್ನು ಕೊಟ್ಟು ಹೋಗಿರ್ತಾಳೆ. ಆಗ ಇವರು ಮೂಗರು ನಾ ಮುಂದೆ ನೀ ಮುಂದೆ ನಾನು ಮಾಡುತ್ತೇನೆ ಅಂತ ಅವರ ಅವರ ಮಧ್ಯೆನೇ ಜಗಳವಾಗುತ್ತೆ. ಮುಂದೆ ಏನಾಗುತ್ತೆ ನೋಡೋಣ. ಜಗತ್ತಿಗೆ ಒಬ್ಬನೇ ಯಜಮಾನನಾದರೆ ಜಗತ್ತಿನ ವ್ಯವಹಾರ ಸರಳವಾಗಿ ನಡೆಯಬಲ್ಲದು. ಮೂವರು ಒಡೆಯರಾದರೆ ಜಗತ್ತಿನ ವ್ಯವಹಾರದಲ್ಲಿ ತಾಳಗಿಡಿತನ ಉಂಟಾಗುವುದು. ಅದಕ್ಕಾಗಿ ಜಗತ್ತಿಗೆ ನಾನೇ ಒಡೆಯನಾಗುತ್ತೇನೆ, ನೀವಿಬ್ಬರೂ ನನ್ನ ಆಜ್ಞಾನುಸಾರವಾಗಿ ಕರ್ತವ್ಯ ಮಾಡಿರಿ ಎಂದು ಬ್ರಹ್ಮನು ಹೇಳಿದಾಗ ಅವರಿಬ್ಬರು ಹೀಗೆ ಹೇಳುತ್ತಾರೆ. ಯಾರ ಉದರದಲ್ಲಿ ಹದಿನಾಲ್ಕು ಲೋಕಗಳಿರುವವೋ ಅವರೇ ಈ ಜಗತ್ತಿಗೆ ಒಡೆಯರು. ಅಂದರೆ ಮೂವರಲ್ಲಿ ಯಾರ ಹೃದಯದಲ್ಲಿ ಹದಿನಾಲ್ಕು ಲೋಕಗಳಿರುತ್ತವೆ ಹೊಟ್ಟೆಯಲ್ಲಿ, ಅವರೇ ಒಡೆಯ ಒಡೆಯರು ಅಂತ ತೀರ್ಮಾನ ಮಾಡ್ತಾರೆ. ಯಾರ ಹೊಟ್ಟೆಯಲ್ಲಿ ಇರುವುದಿಲ್ಲವೋ ಅವರು ಕಿಂಕರರಾಗಿ ಸೇವೆ ಮಾಡಿಕೊಂಡಿರತಕ್ಕದ್ದು. ಅಂದರೆ ಯಾರ ಹೊಟ್ಟೆಯಲ್ಲಿ ಇರಲ್ಲ ಅವರು ಅವರು ಸೇವೆ ಮಾಡ್ಕೊಂಡಿರಬೇಕು ಅಂತ ಎಂದು ನಿರ್ಣಯವಾಗಲು ಆಗ ಬ್ರಹ್ಮದೇವನು ಗಹಗಹಿಸಿ ನಕ್ಕನು ಮತ್ತು ನನಗೂ ನಾರಾಯಣನಿಗೂ ನನ್ನ ತನ್ನ ಉದರದಲ್ಲಿರುವ ಹದಿನಾಲ್ಕು ಲೋಕಗಳನ್ನು ತೋರುವೆನೆನ್ನುತ್ತಾ ನಿಮ್ಮ ನಮ್ಮಿಬ್ಬರನ್ನು ನುಂಗಿಬಿಟ್ಟನು. ಬ್ರಹ್ಮ ಏನು ಮಾಡ್ತಾನೆ, ನನ್ನ ಹೊಟ್ಟೆಯಲ್ಲಿ ಹದಿನಾಲ್ಕು ಲೋಕಗಳವ, ಬೇಕಾದರೆ ನೀವು ನೋಡಬಹುದು ಎಂದು ಶಿವ ಮತ್ತು ವಿಷ್ಣುವನ್ನು ನುಂಗ್ತಾನ. ನಾವಿಬ್ಬರು ಬ್ರಹ್ಮನ ಹೊಟ್ಟೆಯಲ್ಲಿ ಹೊಕ್ಕೆವು. ಅಂದರೆ ವಿಷ್ಣು ಮತ್ತು ಶಿವ ಇಬ್ಬರು ಬ್ರಹ್ಮನ ಹೊಟ್ಟೆಯಲ್ಲಿ ಹೋದಾಗ ಅನಂತವಾದ ನದಿಗಳು, ಪರ್ವತಗಳು, ಅರಣ್ಯಗಳು, ಹಕ್ಕಿ, ಹುಳ, ಕ್ರಿಮಿ, ನಾನಾ ಥರದ ಪಶುಗಳು, ಮನುಷ್ಯರು, ಅಸುರರು, ಗಂಧರ್ವರು, ಬೋಡು ಸಮುದ್ರ ಸೊಕ್ಕಿದ ದೇಶಾಧಿಪತಿಗಳು, ಹೀಗೆ ನಾನಾ ರೀತಿಯ ಪಶು ಪ್ರಾಣಿಗಳು ಬ್ರಹ್ಮನ ಹೊಟ್ಟೆಯಲ್ಲಿ ಕಂಡುಬಂದವು.
ರಥ, ಕುದುರೆ, ಕಾಲಾಳುಗಳು, ಮಹಾರಥಿಕರು, ರಣಭೂಮಿ ಕತ್ತಿಗಳು, ದೊಡ್ಡ ನಗಾರಿಗಳು, ಕಹಳೆ, ಮಂಗಲ ಕಾರ್ಯಗಳು, ಅಮಂಗಲ ಕಾರ್ಯಗಳು, ಬ್ರಹ್ಮ, ವಿಷ್ಣು, ಮಹೇಶ್ವರರು, ಋಷಿಗಳು, ಹೀಗೆ ಲೆಕ್ಕವಿಲ್ಲದೆ ಬ್ರಹ್ಮನ ಹೊಟ್ಟೆಯಲ್ಲಿ ಎಲ್ಲವೂ ವಸ್ತುಗಳು ಕ ಇದ್ದವು. ಅರ್ಥಾತ್ ಬ್ರಹ್ಮಾಂಡದಲ್ಲಿರುವ ಎಲ್ಲವೂ ಬ್ರಹ್ಮನ ಹೊಟ್ಟೆಯಲ್ಲಿದ್ದವು. ಎಲ್ಲವನ್ನು ನೋಡಿದ ನೋಡಿದ್ದೆವು. ನಾವಿಬ್ಬರು ಬ್ರಹ್ಮನ ಹೊಟ್ಟೆಯೊಳಗೆ ಅನೇಕ ದೇಶಗಳನ್ನು, ಖಜಾನೆಗಳನ್ನು, ತೀರ್ಥಕ್ಷೇತ್ರಗಳನ್ನು ನೋಡಿದ್ದೆವು. ಸ್ವರ್ಗವನ್ನು ನೋಡಿದೆವು, ಪಾತಾಳ ಲೋಕವನ್ನು ನೋಡಿದ್ದೆವು. ಅಷ್ಟೇ ಅಲ್ಲ, ಕೈಲಾಸ, ವೈಕುಂಠ, ಬ್ರಹ್ಮಲೋಕ ಸಹಿತ ನಾವು ಬಹಳೇ ಹರ್ಷ ತಾಳಿದೆವು ಎಲ್ಲವನ್ನು ನೋಡಿ. ಕೊನೆಗೆ ನಾವು ದಾರಿ ತಪ್ಪಿದೆವು. ಬ್ರಹ್ಮನ ಶರೀರದಿಂದ ಹೊರಬೀಳುವುದು ನಮಗೆ ಅಸಾಧ್ಯವೆನಿಸಿತು. ಕೊನೆಗೆ ನಾವು ಬೇಸತ್ತು ಬ್ರಹ್ಮನ ಹಣೆಯಲ್ಲಿ ಸೇರಿಕೊಂಡೆವು, ಶಿವ ಮತ್ತು ವಿಷ್ಣು. ಕಾರಣ ಶರೀರದಲ್ಲಿ ಸೇರದೆ ವಿಷ್ಣು ಕೆಳಗಿಳಿದನು. ಕೊನೆಯಲ್ಲಿ ಬ್ರಹ್ಮನ ಗುದದ್ವಾರದಿಂದ ಹೊರಬಿದ್ದದ್ದಕ್ಕಾಗಿ ಅವನಿಗೆ ಅಧೋಕ್ಷಜನೆಂಬ ಹೆಸರುಂಟಾಯಿತು. ಯಾರಿಗೆ? ವಿಷ್ಣುವಿಗೆ. ಬ್ರಹ್ಮನ ಉದರದಲ್ಲಿ ಅನೇಕ ಲೋಕಗಳನ್ನು ನೋಡಿ ನಾವು ಹೊರಬಂದೆವು. ಆ ಕಾಲಕ್ಕೆ ವಿಷ್ಣುವು ತನ್ನ ಶರೀರದಲ್ಲಿ ಒಳಹೊಕ್ಕು ಮುಚ್ಚುಮರೆಯಿಲ್ಲದೆ ಸದಾ ನಿರ್ಮಲವಾಗಿರುವ ಲೋಕಗಳನ್ನು ನೋಡಿರಿ, ಇಚ್ಛೆಯುಳ್ಳವರು ನೋಡಿಕೊಳ್ಳಬಹುದು ಎಂದು ತನ್ನ ಬಾಯನ್ನು ತೆರೆದನು. ವಿಷ್ಣು ಮತ್ತು ಶಿವ ಇಬ್ಬರು ಬ್ರಹ್ಮನ ಹೊಟ್ಟೆಯಿಂದ ಹೊರಬಂದ ಮೇಲೆ ವಿಷ್ಣು ಹೇಳ್ತಾನ, ಈಗ ನೀವಿಬ್ಬರು ನನ್ನ ಹೊಟ್ಟೆಯಲ್ಲಿ ಹೊಕ್ಕಿ ನನ್ನ ಹೊಟ್ಟೆಯಲ್ಲಿರುವ ಹದಿನಾಲ್ಕು ಲೋಕಗಳನ್ನು ನೋಡಬಹುದು. ಬ್ರಹ್ಮನ ಹೊಟ್ಟೆಯಲ್ಲಿ ನೋಡಿದ್ದೆವು, ಈಗ ವಿಷ್ಣುವಿನ ಹೊಟ್ಟೆಯಲ್ಲಿ ನೋಡಿ ಅಂತ ವಿಷ್ಣು ಕೇಳ್ತಾನ. ಆಗ ನಾನು ಅಂದರೆ ಬ್ರಹ್ಮ, ಬ್ರಹ್ಮನೇ ಇಬ್ಬರು ಒಳಹೊಕ್ಕು ನೋಡುವುದೇತಕ್ಕೆ? ನೀನೊಬ್ಬನೇ ವಿಷ್ಣುವಿನ ದೇಹದೊಳಗಿಳಿದು ನೋಡಿದರಾಯಿತು, ನೋಡೆಂದು ನಾನು ನುಡಿಯಲು ಬ್ರಹ್ಮನು ವಿಷ್ಣುವಿನ ಹೊಟ್ಟೆಯಲ್ಲಿಳಿದು ನೋಡುತ್ತಿರಲು ವಿಷ್ಣು ಯೋಗಾರೂಢನಾಗಿ ಆಲದೆಲೆಯ ಮೇಲೆ ನಿದ್ರಿಸಿಬಿಟ್ಟನು. ಆವಾಗ ಶಿವ ಏನು ಹೇಳ್ತಾನ ಅಂದ್ರೆ, ನಾ ಈಗಾಗಲೇ ಬ್ರಹ್ಮನ ಹೊಟ್ಟೆಯಲ್ಲಿ ನೋಡಿದ, ವಿಷ್ಣು ನೀ ನೋಡಿಲ್ಲ. ನೀನು ಬ್ರ ವಿಷ್ಣುವಿನ ಹೊಟ್ಟೆಯಲ್ಲಿ ಬ್ರಹ್ಮ ನೀನೊಬ್ಬನೇ ಹೋಗಿ ನೋಡು, ನಾನು ನಿನ್ನ ಬ್ರಹ್ಮನ ಹೊಟ್ಟೆಯಲ್ಲಿ ಹೋಗಿ ನೋಡಿದ್ದೇನೆ, ನೀನು ನೋಡಿಲ್ಲ. ಅದಕ್ಕೆ ನೀನು ವಿಷ್ಣುವಿನ ಹೊಟ್ಟೆಯೊಳಗೆ ಹೋಗಿ ಎಲ್ಲವನ್ನು ನೋಡಿಕೊಂಡು ಬಾ, ಅಷ್ಟೊತ್ತಿಗೆ ನಾನು ಯೋಗ ನಿದ್ರೆಯಲ್ಲಿ ಇರುತ್ತೇನೆ ಎಂದು ಶಿವನು ಹೋ ಹೊರಗಡೆ ಹೋಗ್ತಾನೆ. ಆವಾಗ ವಿಷ್ಣು ಆಲದೆಲೆ ತೆಳಗೆ ಕುಂತು ಬ್ರಹ್ಮನನ್ನು ಹೊಟ್ಟೆಯೊಳಗೆ ಸೇರಿಸ್ಕೊಳ್ತಾನ. ಆಮೇಲೆ ವಿಷ್ಣು ಯೋಗಾರೂಢನಾಗಿ ಬಿಡ್ತಾನ. ಬ್ರಹ್ಮ ಹೊಟ್ಟೆಯಲ್ಲಿ ಹೋಗಿ ನೋಡಿಕೊಂಡು ಬರಲಿ, ಅಷ್ಟು ಅಷ್ಟೊತ್ತಿನ ತನಕ ನಾನು ಯೋ ಯೋಗಾರೂಢನಾಗಿ ಅಂದ್ರೆ ತಪಸ್ಸು ಮಾಡ್ತಾ ದೇವಿ ನೆನೆಸ್ಕೋತಾ ಕೂಡ್ತಾನ. ಆವಾಗ ವಿಷ್ಣುವಿನ ಹೊಟ್ಟೆಯಲ್ಲಿ ಹೋದ ಬ್ರಹ್ಮ ಏನಾದ ಅಂತ ನೋಡೋಣ ಬನ್ನಿ.
ಆಗ ವಿಷ್ಣುವು ದೇವಿಯ ಪಾದ ಕಮಲದ ಧ್ಯಾನದಿಂದ ಇಂದ್ರಿಯಗಳು ಹಾಗೂ ವಾಯುವನ್ನು ನಿಗ್ರಹಿಸಿಬಿಟ್ಟನು. ಬಾಹ್ಯವನ್ನು ನೋಡದೆ ಸಾಕ್ಷಾತ್ ದೇವಿ ಸ್ವರೂಪನಾಗಿ ಬಿಟ್ಟನು. ವಿಷ್ಣುವಿನ ಈ ಸ್ಥಿತಿಯನ್ನು ನೋಡಿ ನಾನು ಅವರಿಬ್ಬರನ್ನು ತಿರುಗಿ ಬಂದ ಮೇಲೆ ವಿಚಾರಿಸಿದರಾಯಿತೆಂದು ನಾನು ಆ ಜಾಗೆಯನ್ನು ಬಿಟ್ಟುಬಿಟ್ಟೆ. ಮತ್ತು ಬ್ರಹ್ಮ ಮತ್ತು ವಿಷ್ಣು ಇಬ್ಬರು ಎಚ್ಚರವಾಗಿ ಹೊರಗಡೆ ಬಂದ ಮೇಲೆ ಅವರಿಬ್ಬರು ಭೇಟಿ ಮಾಡೋಣ ಎಂದು ಶಿವನು ಆ ಜಾಗ ಬಿಟ್ಟು ಬೇರೆ ಕಡೆ ಹೋಗ್ತಾನೆ. ಈಗ ಬ್ರಹ್ಮಾಂಡವು ಹೇಗಿದೆಯೋ ನೋಡೋಣವೆಂದು ನಾನು ಹೊರಟೆನು ಮತ್ತು ನಾನಾ ವಿವಿಧ ಚಿತ್ರ ವಿಚಿತ್ರವನ್ನು ನೋಡಿದೆನು. ಹರಿಯ ಗರ್ಭದಲ್ಲಿ ಬ್ರಹ್ಮನೊಬ್ಬನೇ ಇಳಿದು ನೋಡಿಕೊಂಡು ಬರಲಿ ಎಂದು ನಾನು ಮೊದಲೇ ತಿಳಿಸಿನ ತಿಳಿಸಿದ್ದೆನಾದ್ದರಿಂದ ಅವನು ಶ್ರೀ ಹರಿಯ ಗರ್ಭದಲ್ಲಿ ಪ್ರವೇಶ ಮಾಡಿದನು. ಅಲ್ಲಿ ಆತನು ಅನೇಕ ಲೋಕಗಳನ್ನು ಕೋಶಗಳನ್ನು ನೋಡಿದನು. ಯಾರು? ಬ್ರಹ್ಮ. ಬ್ರಹ್ಮನ ಹೊಟ್ಟೆಯಲ್ಲಿ ನಾವು ಕಂಡ ರೀತಿಯಲ್ಲಿಯೇ ವಿಷ್ಣುವಿನ ಉದರದಲ್ಲಿ ಬ್ರಹ್ಮನು ತನ್ನ ಸತ್ಯಲೋಕವನ್ನು ಮೊದಲುಗೊಂಡು ಎಲ್ಲ ವಿಚಿತ್ರವನ್ನು ಕಣ್ಣಾರೆ ಕಂಡನು. ನಂತರ ದಣಿವಾಗಿ ಮಾರ್ಗ ಹುಡುಕುತ್ತಾ ಹೊರಡಲು ಆತನಿಗೆ ಹೊರಗೆ ಬರಲು ಮಾರ್ಗ ದೊರೆಯದೆ ಗಾಬರಿಗೊಂಡನು. ವಿಷ್ಣುವಿನ ಹೊಟ್ಟೆ ಒಳಗೆ ಹೋದ ಬ್ರಹ್ಮ ಎಲ್ಲವನ್ನು ನೋಡ್ತಾನೆ, ಬ್ರಹ್ಮಾಂಡದಲ್ಲಿರುವ ಎಲ್ಲವನ್ನು ನೋಡುತ್ತಾನೆ. ಕೊನೆಗೆ ಹೆದರುತ್ತಾನೆ. ಯಾಕೆಂದರೆ ಒಬ್ಬನೇ ಹೋಗಿರ್ತಾನಲ್ಲ, ಹೆದರಿ ಹೊರಗಡೆ ಹೇಗೆ ಹೋಗುವುದು ಎಂದು ಯೋಚನೆ ಮಾಡುತ್ತಾನೆ. ವಿಷ್ಣುವಿನ ನಾಭಿ ಕಮಲದಿಂದ ಹೊರಬಿದ್ದನು. ವಿಷ್ಣುವಿನ ಹೊಂಕಳ ಹತ್ತಿರ ಹೋಗಿ ಹೊಂಕಳದಿಂದ ಹೊರಬರ್ತಾನ. ಮೊದಲೇ ಗಾಬರಿಗೊಂಡಿದ್ದ ಬ್ರಹ್ಮ ಎಲ್ಲಿಗೆ ಬಂದನೆಂದು ನಾಲ್ಕು ದಿಕ್ಕುಗಳತ್ತ ನೋಡಿದನು. ಬ್ರಹ್ಮನು ನಾಲ್ಕು ದಿಕ್ಕುಗಳನ್ನು ನೋಡಿದಾಗ ಅವನಿಗೆ ನಾಲ್ಕು ಮುಖಗಳು ಹುಟ್ಟಿಕೊಂಡವು. ಅವು ಯಾವುವು ಅಂದರೆ ಕರ್ಮ, ವಿರತಿ, ಯೋಗ, ಭಾವನೆ, ಇವು ಚತುರ್ಮುಖಗಳು. ಮೇಲೆ ನೋಡಿದಾಗ ನಾನೇ ಪರಶಿವನೆಂಬ ಅಹಂಕಾರದಿಂದ ಮತ್ತೊಂದು ಮುಖ ಹುಟ್ಟಿಕೊಂಡಿತು. ನಾಲ್ಕು ನನಗೆ ನಾಲ್ಕು ಮುಖಗಳು ಆಗಿವೆ ಎಂದು ಬ್ರಹ್ಮನಿಗೆ ಅಹಂಕಾರ ಬರ್ತದ. ಅಹಂಕಾರದಿಂದ ಮೇಲೆ ಆಕಾಶಕ್ಕೆ ನೋಡ್ತಾನ, ಆವಾಗ ಇನ್ನೊಂದು ಮುಖ ಹುಟ್ಟಿಕೊಳ್ತದ. ಆ ಅಹಂಕಾರದ ತಲೆಯನ್ನು ಶಿವನು ಒಂದು ಸಮಯದಲ್ಲಿ ಕಡಿದು ತನ್ನ ಕೈಯೊಳಗಿನ ಬ್ರಹ್ಮ ಕಪಾಲವನ್ನಾಗಿ ಮಾಡಿಕೊಂಡನು. ಇನ್ನುಳಿದದ್ದು ನಾಲ್ಕು ಮುಖಗಳು. ನಾಲ್ಕು ಮುಖಗಳು ನಾಲ್ಕು ವೇದಗಳು ಹುಟ್ಟಿಕೊಂಡವು ಎಂದು ಬಸವೇಶನಿಗೆ ಶಿವನು ಹೇಳಿದನು. ಅದೇ ಸಮಯದಲ್ಲಿ ವಿಷ್ಣುವಿನ ಕಿವಿಯೊಳಗಿನಿಂದ ಪಾಪಿಷ್ಠರು, ಕ್ರೂರರು, ಭುಜಬಲ ಪರಾಕ್ರಮಿಗಳೂ ಆಗಿದ್ದ ಮಧು ಮತ್ತು ಕೈಟಭರೆಂಬ ಇಬ್ಬರು ದೈತ್ಯರು ವಿಷ್ಣುವಿನ ಕಿವಿಯೊಳಗಿನಿಂದ ಹುಟ್ಟಿಕೊಂಡರು. ಅವರು ಖಡ್ಗ, ಡಾಲು, ಗದೆ, ತ್ರಿಶೂಲ, ಬಿಲ್ಲು, ಬಾಣಗಳನ್ನು ಧರಿಸಿದವರಾಗಿದ್ದರು. ಬ್ರಹ್ಮನನ್ನು ಕೊಲ್ಲಲು ಹಣವಡಿಸತೊಡಗಿದರು. ಏನೂ ತಿಳಿಯದ ಬ್ರಹ್ಮನು ಮಧುಕೈಟಭರನ್ನು ಕಂಡನು. ಅವರಂಥ ಪ್ರಚಂಡರನ್ನು ಕೊಲ್ಲುವುದು ನನಗೆ ಅಸಾಧ್ಯವಾದ ಮಾತೇ ಸರಿ. ಇವರನ್ನು ಕೊಲ್ಲುವುದಕ್ಕೆ ವಿಷ್ಣುವಿನಂಥ ಶೂರರೇ ಬೇಕು ಎಂದು ಮನದಲ್ಲಿ ಯೋಚಿಸಿದವನಾಗಿ ಮಧುಕೈಟಭರಿಗೆ, ಉದ್ದಂಡ ವಿಕ್ರಮರೇ, ಬರುತ್ತೇನೆ, ಸ್ವಲ್ಪ ತಾಳಿಕೊಳ್ಳಿ, ಇಲ್ಲಿಯೇ ಇರಿ ಎಂದು ತಿಳಿಸಿದನು.
ಕೂಡಲೇ ಬ್ರಹ್ಮನು ದೇವಿಯ ಧ್ಯಾನ ಮಾಡಿದನು ಮತ್ತು ವಿಷ್ಣುವಿಗೆ ಎಚ್ಚರಿಕೆಯನ್ನಿತ್ತು ಆತನನ್ನು ಉಸಿರಾಡಿಸುವಂತೆ ಮಾಡೆಂದು ಜಗದಂಬೆಯಲ್ಲಿ ಪ್ರಾರ್ಥಿಸಿಕೊಂಡನು. ಹರಿಗೆ ಬೇಗನೆ ಎಚ್ಚರವಾಗಿ ಅಸುರರನ್ನು ಆತನು ಸಂಹರಿಸಲಿ, ಅದಕ್ಕಾಗಿ ಯೋಗ ಸಮಾಧಿಯಿಂದ ಆತನನ್ನು ಬೇಗ ಎಚ್ಚರಗೊಳಿಸು ತಾಯೇ ಎಂದು ಪರಿಪರಿಯಿಂದ ಸ್ತುತಿ ಮಾಡಿದನು. ವಿಷ್ಣು ಯೋಗದಲ್ಲಿ ಹೋಗಿದ್ದನು. ಆವಾಗ ಬ್ರಹ್ಮನು ಹೆದರಿ ವಿಷ್ಣುವಿನ ಎಚ್ಚರಿಸಲು ಬಂದನು. ಆವಾಗ ಏನಾಗುತ್ತದೆ ಎಂದು ನೋಡೋಣ. ಬ್ರಹ್ಮನು ಪರಿಪರಿಯಿಂದ ವಿಷ್ಣುವನ್ನು ಬೇಡಿಕೊಳ್ಳುತ್ತಾನೆ. ಜ್ಞಾನಮುಖಿಯೇ, ಜ್ಞಾನನೇತ್ರಳೇ, ಕಾಳರಾತ್ರಳೇ, ಭೀಕರ ಮುಖವುಳ್ಳವಳೇ, ಹಣೆಗಣ್ಣಿನವಳೇ, ಭೀಷಣಳೇ, ಮಹಾಶೂರಳೇ, ನೀಲಕಂಠಳೇ, ನಿರ್ಮಲೆಯೇ, ನೀಲಿ ಬಣ್ಣದ ಕುದುರೆಯ ಮೇಲೆ ನೀಲಿ ವಸ್ತ್ರಗಳನ್ನುಟ್ಟು ಸವಾರಿ ಮಾಡುವವಳೇ, ದಯಮಾಡಿ ವಿಷ್ಣುವಿಗೆ ಎಚ್ಚರವಾಗುವಂತೆ ಮಾಡು ಎಂದು ಬ್ರಹ್ಮನು ಸ್ತೋತ್ರ ಮಾಡತೊಡಗಿದನು. ಬಲವಾದ ಶಕ್ತಿಯುಳ್ಳ ಜಗಜ್ಜನನಿಯೇ, ಕತ್ತಿ, ಡಾಲು, ಗದೆ, ತ್ರಿಶೂಲ, ಬಿಲ್ಲು, ಬಾಣ ಮುಂತಾದ ನಾನಾ ಆಯುಧಗಳನ್ನು ಧರಿಸಿದವಳೇ, ವಿಷ್ಣುವಿಗೆ ಶಕ್ತಿ ಕೊಟ್ಟು ದಯವಿಟ್ಟು ಆತನನ್ನು ಎಬ್ಬಿಸಿಬಿಡು ಎಂದು ಬ್ರಹ್ಮನು ಜಗನ್ಮಾತೆಯನ್ನು ಸ್ತುತಿಸತೊಡಗಿದನು. ಆಗ ಪರಾಂಬೆಯು ತನ್ನ ಶಕ್ತಿಯಿಂದ ಹರಿಯನ್ನು ಜಾಗೃತಗೊಳಿಸಿದಳು. ಎಚ್ಚರವಿಲ್ಲದೆ ಗಾಢ ಸಮಾಧಿಯಲ್ಲಿ ಜಾಗೃತವಾಯಿತು. ಮೂಗಿನಲ್ಲಿ ಉಸಿರಾಡತೊಡಗಿದನು. ಆತ್ಮಾನಂದದಿಂದ ಆತನ ಕಣ್ಣುಗಳನ್ನು ತೆರೆದನು ವಿಷ್ಣು. ಎರಡನೆಯ ಬ್ರಹ್ಮ ಎರಡನೆಯ ಬ್ರಹ್ಮನು ಆತನನ್ನು ಮಾತನಾಡಿಸುತ್ತಾ, ವಿಷ್ಣುವೇ, ಈ ಇಬ್ಬರನ್ನು ದುಷ್ಟರನ್ನು ಸಂಹರಿಸು ಎಂದು ವಿನಂತಿಸಿಕೊಂಡನು. ಮಧುಕೈಟಭ ಎಂಬ ಇಬ್ಬರು ದೈತ್ಯರನ್ನು ಸಂಹರಿಸು, ನನ್ನಿಂದಾಗುವುದಿಲ್ಲ ಎಂದು ವಿಷ್ಣುವಿನ ಹತ್ತಿರ ಬಂದು ಬ್ರಹ್ಮನು ಕೇಳಿಕೊಳ್ತಾನ. ಆಗ ವಿಷ್ಣುದೇವನು ಸಮುದ್ರದಲ್ಲೆದ್ದ ಕಡಲ್ಗಿಚ್ಚೋ, ರೌದ್ರತೆಯೋ, ಮುದ್ದೆಯ ಪ್ರಳಯ ಕಾಲದ ರುದ್ರನೋ, ಯಮದೇವತೆಯೋ ಎಂಬಂತೆ ಒಮ್ಮಿಂದೊಮ್ಮೆಲೆ ಮೇಲಕ್ಕೆದ್ದನು. ಆತನ ಬಾಯಿ ಮತ್ತು ಮೂಗುಗಳಿಂದ ಉರಿಯೋ ಹೊಗೆಯೋ ಹೊರಬೀಳತೊಡಗಿತು. ಆತನು ಆರ್ಭಟಿಸುತ್ತಾ ತನ್ನ ಸುದರ್ಶನ ಚಕ್ರವನ್ನು ಕೈಗೆತ್ತಿಕೊಂಡನು ವಿಷ್ಣು. ಶೌನಕರೇ, ಈಗ ಸುದರ್ಶನವನ್ನು ಎತ್ತಿಕೊಂಡವನು ಹರಿಯಲ್ಲ, ಹರಿಯ ರೂಪದಲ್ಲಿ ದೇವಿಯೇ ಅವಳಾಗಿದ್ದಾಳೆ. ವಿಷ್ಣು ರೂಪದಲ್ಲಿ ದೇವಿಯೇ ಆಗಿದ್ದಾಳೆ. ಈ ಶಕ್ತಿಯ ಸ್ವಲೀಲೆಯಿಂದ ಪುರುಷಭಾವವನ್ನು ಹೊಂದಲು ಹರಿಯೇ ವಿಷ್ಣುವೆನಿಸುವಳು. ವೇದಗಳಲ್ಲಿ ಹರಿಯೇ ದೇವಿ, ದೇವಿಯೇ ಹರಿಯು ಎಂದು ಹೇಳಲ್ಪಟ್ಟಿದೆ. ದೇವಿ ಮತ್ತು ವಿಷ್ಣು ಎರಡೂ ಒಂದೇ ಅಂತೆ. ಚಿತ್ತಶಕ್ತಿ ವಲ್ಲಭ ಶೈವ, ವಿಷ್ಣುವಲ್ಲಭ ಶೈವ ಎಂಬ ಪದಪ್ರಯೋಗಗಳನ್ನು ವೇದದಲ್ಲಿವೆ. ಅರ್ಥಾತ್ ಈಗ ದೇವಿಯು ಹರಿಯಾಗಿ ಮಧುಕೈಟಭರೊಂದಿಗೆ ಹೋರಾಡುವಳು ಎಂಬುದನ್ನು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಜನರು ವಿಷ್ಣು ಮಾಯೆ ಎನ್ನುವರು. ಕೆಲವರು ವಿಷ್ಣು ಮಾಯೆಯನ್ನು ಗೆಲ್ಲುವುದು ಅಸಾಧ್ಯವಾಗಿರುವುದೆಂದು ನುಡಿಯುತ್ತಾರೆ. ವಿಷ್ಣುವೇ ಮಹಾಕಾಳಿಯು, ದೇವಿಯು ವಿಷ್ಣು ಎಂಬುದು ಸತ್ಯವಾಗಿದೆ. ಭಗವದ್ಗೀತೆಯಲ್ಲಿ ಮಯಾ ಮಾಯಾ ದುರತ್ಯಯ, ನನ್ನ ಮಾಯೆ ಜಯಿಸಲಸಾಧ್ಯವಾದದ್ದು ಎಂದು ಭಗವಂತನೇ ಹೇಳಿದ್ದಾನೆ. ಇದರಿಂದ ವಿಷ್ಣುವೇ ಮಾಯೆಯಾಗಿದ್ದಾನೆಂಬುದು ಇನ್ನೂ ಅಷ್ಟು ಸ್ಪಷ್ಟವಾಗಿ ಅರ್ಥವಾಗುತ್ತದೆ. ಅರ್ಥಾತ್ ವಿಷ್ಣು ಮಾಯೆಯಲ್ಲ, ದೇವಿಯ ಮಹಿಮೆಯೇ ಆಗಿದೆ ಎಂದು ಅರ್ಥ ಮಾಡಿಕೊಳ್ಳತಕ್ಕದ್ದು.
ವಿಷ್ಣುವು ಸುದರ್ಶನ ಚಕ್ರದಿಂದ ಮಧುವೆಂಬ ರಾಕ್ಷಸನನ್ನು ಹೊಡೆದಳು ಹೊಡೆದನು. ಅದು ರಾಕ್ಷಸನ ದೇಹದಲ್ಲಿ ಹೊಕ್ಕು ಹೊರಬಂದದ್ದರಿಂದ ಸುದರ್ಶನಾಸ್ತ್ರವು ರಕ್ತದಿಂದ ತೊಯ್ದು ಹೋಯಿತು. ಆಗ ಸಿಟ್ಟಿಗೆದ್ದ ಮಧುವೆಂಬ ಆ ರಾಕ್ಷಸನು ಶೂಲವನ್ನೆತ್ತಿ, ಎಲೋ ವಿಷ್ಣುವೇ, ಇದರ ಆಘಾತವನ್ನು ತಾಳಿಕೋ ಎಂದು ನುಡಿಯುತ್ತಾ ಶೂಲವನ್ನು ಎತ್ತಿದನು. ವಿಷ್ಣುವು ಥಟ್ಟನೆ ಹಾರಿ ಶೂಲವನ್ನು ತಡೆದು ಮಧುರಾಕ್ಷಸನಿಗೆ ಗಾಯವಾಗುವಂತೆ ಚೆನ್ನಾಗಿ ಹೊಡೆದನು. ವಿಷ್ಣು ಮತ್ತು ಮಧುಕೈಟಭರೊಂದಿಗೆ ಯುದ್ಧ ಪ್ರಾರಂಭವಾಗಿದೆ. ಹೇಗೆ ಯುದ್ಧ ಮಾಡುತ್ತಾರೆ, ಯಾರು ಜಯ ಯಾರಿಗೆ ಜಯ ಸಿಗುತ್ತೆ ಅಂತ ನೋಡೋಣ. ವಿಷ್ಣುವಿಗೆ ಕೈಟಭನು ಗದೆಯನ್ನು ಗರಗರ ತಿರುಗಿಸಿ ಆತನ ಮಸ್ತಕಕ್ಕೆ ಹೊಡೆದನು. ಆದರೆ ಆತನ ಹೊಡೆತ ತಪ್ಪಿಸಿಕೊಂಡ ವಿಷ್ಣು ಶೂಲದಿಂದ ಆತನನ್ನು ಇರಿದನು. ಇದರಿಂದ ಕೈಟಭನಿಗೆ ಅವಮಾನವಾದಂತಾಗಿ ಆತನು ರೋಷದಿಂದ ಹಲ್ಲು ಕಡಿಯುತ್ತಾ ಈ ಬ್ರಹ್ಮಾಂಡವ ಬ್ರಹ್ಮಾಂಡವೇ ಬಿರಿದು ಹೋಗುವುದೇನೋ ಎಂಬ ರೀತಿಯಲ್ಲಿ ಆರ್ಭಟಿಸುತ್ತಾ ವಿಷ್ಣುವಿನ ಮೇಲೆ ಅಸ್ತ್ರಗಳ ಸುರಿಮಳೆಯನ್ನೇ ಮಾಡಿಬಿಟ್ಟನು ಕೈಟಭ. ಹರಿಯ ಚಾಣಾಕ್ಷತನದಿಂದ ಶರಾಘಾತವನ್ನು ತಪ್ಪಿಸಿಕೊಂಡು ಆ ರಾಕ್ಷಸನ ಎದೆಗೆ ಶೂಲದಿಂದ ತಿವಿದನು ವಿಷ್ಣು. ಮತ್ತು ಆತನ ಹಿರಿಯ ಸಹೋದರ ಮಧುವಿನ ತಲೆಗೆ ಬಲವಾದ ಗದೆಯಿಂದ ಭಯಂಕರ ಕೋಪದೊಂದಿಗೆ ಹೊಡೆದನು. ಆ ಆಘಾತವು ಬ್ರಹ್ಮಾಂಡವು ಬಿರಿದು ಹೋಗುವುದೇನೋ ಎಂಬಂತೆ ಘನಘೋರ ಸಪ್ಪಳ ಮಾಡಿತು. ನಂದೀಶ, ಆ ಮೂರು ಜನರ ವೀರರಲ್ಲಿ ಶೌರ್ಯ ಸಾಹಸಗಳನ್ನು ವರ್ಣಿಸುವವರಾದರೂ ಹೇಗೆ ಎಂದು ಶಿವನು ನಂದಿಗೆ ಪ್ರಶ್ನೆ ಮಾಡಿದನು. ಈ ಕಥೆಯು ಶಿವನು ನಂದಿಗೆ ಹೇಳ್ತಾ ಇರ್ತಾನ. ಇಷ್ಟೆಲ್ಲ ಕತೆ ವಿಷ್ಣು ಮತ್ತು ಬ್ರಹ್ಮ ಅವರೇ ಮತ್ತು ಮಧುಕೈಟಭ ಅವರೆಲ್ಲ ಹೇಗೆ ಯುದ್ಧ ಮಾಡ್ತಾರ ಹೇಗೆ ಅಂತ ಅದೆಲ್ಲ ಶಿವನು ವಿಷ್ಣುವಿಗೆ ಕತೆ ಹೇಳ್ತಾ ಇದ್ದಾನೆ. ಶಿವನು ನಂದಿಗೆ ಕತೆ ಹೇಳ್ತಾ ಇದ್ದಾನೆ. ಮಗು ಬಸವೇಶ, ಆ ಮೂರು ಜನ ವೀರರ ಮೀಸೆಗಳು ಕೋಪದಿಂದ ಕುಣಿಯುತ್ತಿದ್ದವು. ಕಣ್ಣಿನಿಂದ ಉದುರುತ್ತಿದ್ದ ಕಿಡಿಗಳನ್ನು ಎಣಿಸುವವರಾದರೂ ಯಾರು? ಆ ಗದೆಗಳ ಆಘಾತಗಳಿಂದ ಸಮುದ್ರದೊಳಗೆ ಅಲ್ಲೋಲಕಲ್ಲೋಲವಾಗಿ ತೆರೆಗಳೇಳತೊಡಗಿದವು. ಖಣ್ ಖಟ್ ಖಡಲ್ ಎಂಬ ಗದಾಘಾ ಗದಾಘಾತಗಳಿಂದಾಗಿ ಬ್ರಹ್ಮಾಂಡದ ಒಳಗೂ ಹೊರಗೂ ಕೂಡಿಯೇ ಗಡುಗು ನಡುಗುವಂತಾಗತೊಡಗಿತು. ರಭಸದಿಂದ ಗದೆಯನ್ನು ತಿರುವಿದಾಗ ಆಕಾಶವು ಗಿರ್ರನೆ ತಿರುಗಿದಂತಾಗುತ್ತಿತ್ತು. ಬಿರುಗಾಳಿ ಎದ್ದು ಸಮುದ್ರದಲ್ಲಿ ಭಯಂಕರ ತೆರೆಗಳೇಳತೊಡಗಿದವು. ಗದೆಗೆ ಗದೆಗಳು ಬಡಿದಾಗ ಕಿಡಿಗಳೆದ್ದು ಭುಗಿಲ್ ಭುಗಿಲೆಂದು ಉರಿ ಏಳುತ್ತಿದ್ದವು. ಆ ಉಷ್ಣಕ್ಕೆ ಸಮುದ್ರದ ನೀರು ಬಿಸಿಯಾಗತೊಡಗಿತು. ಅಸುರರು ಮತ್ತು ಶ್ರೀಹರಿಯ ಬಾಯಿ ಮತ್ತು ಮೂಗುಗಳಿಂದ ಉರಿ ಹೊಗೆಗಳು ಘಿಳಿಘಿಳಿ ಶಬ್ದ ಮಾಡುತ್ತಾ ಹೊರಟಿತು. ಸಮುದ್ರದ ನೀರನ್ನು ಕುದಿಸತೊಡಗಿತ್ತು. ನಂದೀಶ, ಹೆಚ್ಚು ಹೇಳುವುದೇನು, ಈ ಬ್ರಹ್ಮಾಂಡದಲ್ಲಿಯ ಸಪ್ತಸಾಗರಗಳ ನೀರು ಆ ಮೂಗರ ಬಡಿದಾಟದಿಂದಾಗಿ ಅರ್ಧಕ್ಕರ್ಧ ಬತ್ತಿಯೇ ಹೋದಂತಾಯಿತು. ವಿಷ್ಣು ಮತ್ತು ಮಧುಕೈಟಭರ ಹೊಡೆದಾಟದಿಂದ ಸಮುದ್ರದೊಳಗಿದ್ದ ನೀರು ಅರ್ಧ ಒಣಗಿ ಹೋಗಿತ್ತಂತೆ. ಅಷ್ಟು ಬಿಸಿಯಾಗಿತ್ತಂತೆ ಅವರ ಗದೆಗಳ ಹೊಡೆದಾಟ.
ಈ ಪ್ರಕಾರವಾಗಿ ಸಾವಿರ ಮಹಾವರ್ಷಗಳವರೆಗೆ ಅವರು ಗದಾಯುದ್ಧ ಮಾಡಿದರು. ನಂತರ ಮೂವರು ಖಡ್ಗಗಳನ್ನೆತ್ತಿಕೊಂಡು ಡಾಲು ಸಮೇತರಾಗಿ ಎದುರುಬದುರಾಗಿ ನಿಂತು ಹೋರಾಡತೊಡಗಿದರು. ಆಹಾ ನಂದೀಶ, ಅವರ ಬಡಿದಾಟದ ರೀತಿಯನ್ನು ಬಣ್ಣಿಸುವುದೆಂತು? ಭಲೇ ಬಾಪು ಎಂದು ಉದ್ಗಾರ ತೆಗೆಯುತ್ತಾ ಒಬ್ಬರ ಮೇಲೊಬ್ಬರು ಜಿಗಿಜಿಗಿದು ವೀರಾವೇಶದಿಂದ ಹೋರಾಡತೊಡಗಿದರು. ಕತ್ತಿಗಳ ಆಘಾತಗಳನ್ನು ಡಾಲಿನ ಸಹಾಯದಿಂದ ತಪ್ಪಿಸಿಕೊಳ್ಳುತ್ತಾ ಮೇಲೆ ಹಾರಿ ಹೊಡೆಯಲು ಆಯತಪ್ಪಿ ಅಸುರರ ಮೈಯಲ್ಲಿ ನಾಟಿದಾಗ ದೇಹವು ತುಂಡು ತುಂಡಾಗುತ್ತಿದ್ದವು. ಅಸುರರ ರಕ್ತವು ಮಹಾಜಲದಲ್ಲಿ ಸೇರಿ ಹೆಪ್ಪಾಗತೊಡಗಿತು. ಆದರೂ ಸಹಿತ ಅವರ ಮಹಾಪರಾಕ್ರಮ ಕಡಿಮೆ ಆಗಲಿಲ್ಲ. ಕತ್ತಿಗಳು ಕೋಲ್ಮಿಂಚಿನಂತೆ ಎಡಬಲಗಳಲ್ಲಿ ಆಡುತ್ತಿದ್ದವು. ಖಡ್ಗ ಬೀಸಿದಾಗ ಒಂದಕ್ಕೊಂದು ತಾಕಿ ಕೆಂಪು ಕಿಡಿಗಳೇಳುತ್ತಿದ್ದವು. ಅದರೊಂದಿಗೆ ಕಪ್ಪು ಹೊಗೆಯೂ ಏಳುತ್ತಿತ್ತು. ರಕ್ತವು ಕೋಡಿಯಾಗಿ ಹರಿಯುತ್ತಲಿತ್ತು. ಭಯಂಕರ ಯುದ್ಧವು ಸಾವಿರ ವರ್ಷಗಳವರೆಗೆ ಸಾಗಿತು. ದೈತ್ಯರು ರೋಷದಿಂದ ಮಂಡೆಯೂರಿ ಹಲ್ಲು ಕಡಿಯುತ್ತಾ ಕಾಳಗ ಮಾಡುತ್ತಿದ್ದರು. ಸಿಟ್ಟಿಗೆದ್ದ ಶ್ರೀಹರಿಯು ಆ ದೈತ್ಯರಿಗೆ ಕಠಾರಿಯಿಂದ ತಿವಿದನು. ಆಗ ದೈತ್ಯರಿಬ್ಬರೂ ಮಂಡೆಯೂರಿ ಹಲ್ಲು ಕಡಿಯುತ್ತಾ ವಿಷ್ಣುವಿನ ತಲೆ ಜಗ್ಗಿ ಹೊಡೆದರು. ಮಧುಕೈಟಭರು ಮಹಾಪರಾಕ್ರಮಶಾಲಿಗಳಾಗಿದ್ದರು. ಮಧುಕೈಟಭರೆಂಬ ಆ ರಾಕ್ಷಸರು ಚಿನ್ಮಯಾತ್ಮಕನಾದ ಶ್ರೀಹರಿಯ ಹರಿಯು ಖಡ್ಗಗಳ ಮೊನೆಮೊನೆಯಿಂದ ಬಡಿದಾಡಿ ತಪ್ಪಿಸಿಕೊಳ್ಳುತ್ತಾ ಬೇಸತ್ತು ಬಿಟ್ಟರು. ಇನ್ನು ಖಡ್ಗಯುದ್ಧ ಸಾಕೆಂದುಕೊಂಡು ಅವರು ಮುಷ್ಟಿಯುದ್ಧಕ್ಕೆ ಸಿದ್ಧರಾಗಿ ನಿಂತರು. ಬಸವೇಶ, ಆ ಮೂರು ಜನ ಶೂರರ ಹಿಡಿತ ಲಾಗುವೇಗಗಳನ್ನು ವರ್ಣಿಸುವುದು, ಅವರ ಚಮತ್ಕಾರಕ ಏಟುಗಳನ್ನು ವರ್ಣಿಸುವುದು ನನಗೆ ಅಸಾಧ್ಯವಾದ ಮಾತೇ ಆಗಿತ್ತು. ಒಟ್ಟಾರೆ ಆ ಮೂವರು ಬಹುಕಾಲದವರೆಗೆ ಬೇಸರವಿಲ್ಲದೆ ಮುಷ್ಟಿಯುದ್ಧ ಮಾಡಿದರು. ವಿಷ್ಣು ಮತ್ತು ಮಧುಕೈಟಭರು. ನಂದೀಶ, ಈ ರೀತಿಯಾಗಿ ಆ ಜಗನ್ಮಾತೆಗೂ ವಿಷ್ಣು ರೂಪದ ಆ ಇಬ್ಬರು ಇಬ್ಬರು ದೈತ್ಯರಿಗೂ ಒಂದು ಸಾವಿರ ವರ್ಷಗಳ ಪರ್ಯಂತರ ವೀರಾವೇಶದಿಂದ ಯುದ್ಧವು ನಡೆಯಿತು. ಮುಂದೆಯೂ ಮತ್ತೆ ಮತ್ತೆ ಯುದ್ಧಗಳು ನಡೆಯುತ್ತಲೇ ಇದ್ದವು. ಒಟ್ಟಾರೆ ಎರಡು ಸಾವಿರ ವರ್ಷಗಳವರೆಗೆ ವಿವಿಧ ರೀತಿಯ ಯುದ್ಧಗಳು ನಡೆಯುತ್ತಲೇ ಇದ್ದವು. ಆದರೂ ಮಧುಕೈಟಭರಿಗೆ ಸಾವು ಬರಲಿಲ್ಲ. ಅಂತೂ ಐದು ಸಾವಿರ ವರ್ಷಗಳವರೆಗೆ ಯುದ್ಧ ಮಾಡಿದರೂ ಆ ಮಧುಕೈಟಭರ ದೈತ್ಯರ ಸಾಮರ್ಥ್ಯವು ಕಡಿಮೆಯಾಗಲಿಲ್ಲ. ಆಗ ಪರಾಂಬೆಯು ವಿಷ್ಣು ಅಂದರೆ ವಿಷ್ಣುವು ಬಲು ಬೇಸರಗೊಂಡನು. ಹೇಗೆ ಮಾಡಿ ಈ ದೈತ್ಯರನ್ನು ಕೊಲ್ಲಬೇಕು? ನಾನೆಷ್ಟು ಹೋರಾಡಿದರೂ ಇವರ ಆಯುಷ್ಯವೇ ಮುಗಿಯದಾಗಿದೆಯಲ್ಲ ಎಂದು ತನ್ನ ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾ ಚಿಂತೆಗೀಡಾದನು. ಈ ದೈತ್ಯರನ್ನು ಹೇಗೆ ಕೊಲ್ಲಬೇಕು? ಇದಕ್ಕೇನಾದರೂ ಉಪಾಯವಿದೆಯೇ ಎಂದು ಯೋಚಿಸುತ್ತಾ ಆ ದೈತ್ಯರನ್ನು ಕುರಿತು ನಗುನಗುತ್ತಲೇ ಹೀಗೆ ನುಡಿದನು ವಿಷ್ಣು. ಯೋಚನೆ ಮಾಡಿ ಹೀಗೆ ಹೇಳ್ತಾನ. ಶಬಾಷ್ ವೀರಪುರುಷರೇ ಅಂತ ಮಧುಕೈಟಭರಿಗೆ ಹೇಳ್ತಾನ. ಶಬಾಷ್ ವೀರಪುರುಷರೇ, ಈ ಯುದ್ಧದಿಂದ ನೀವು ತುಂಬಾ ದಣಿದುಕೊಂಡಿರಿ. ನಿಮ್ಮ ಶೌರ್ಯ ಸಾಹಸಗಳಿಗೆ ನಾನು ಮೆಚ್ಚಿಕೊಂಡಿದ್ದೇನೆ. ನಿಮಗೆ ಏನು ವರ ಬೇಕಾಗಿದೆ ಕೇಳಿಕೊಳ್ಳಿರಿ, ನಾನು ಅದನ್ನು ದಯಪಾಲಿಸುತ್ತೇನೆ ಎಂದು ವಿಷ್ಣುವು ಯೋಚನೆ ಮಾಡಿ ಮಾತನಾಡುತ್ತಾನೆ. ಆವಾಗ ಮಧುಕೈಟಭರು ಏನು ಹೇಳುತ್ತಾರೆ ನೋಡಿ.
ಆಗ ಮಧುಕೈಟಭರು ನಕ್ಕು ಬಿಟ್ಟರು. ಎಲ್ಲೋ ವಿಷ್ಣುವನ್ನು ಕುರಿತು, ಎಲ್ಲೋ ಕಠೋರ ಹೃದಯಿಗಳಾದ ನಾವು ಇಬ್ಬರಿರುವೆವು. ಆದಾಗ್ಯೂ ನಮ್ಮಿಬ್ಬರ ಹೊಡೆತಗಳನ್ನು ನೀನೊಬ್ಬನೇ ತಾಳಿಕೊಂಡಿರುವಿ. ನಿನ್ನ ಸಾಹಸಕ್ಕೆ ನಾವು ಮೆಚ್ಚಿಕೊಂಡಿದ್ದೇವೆ. ಆ ಕಾರಣದಿಂದಾಗಿ ನಿನಗೇನು ವರ ಬೇಕಾಗಿದೆ ಎಂಬುದನ್ನು ನೀನೇ ಕೇಳಿಕೊ. ಈ ಕ್ಷಣದಲ್ಲಿಯೇ ನಿನಗದನ್ನು ಕೊಡುತ್ತೇವೆ ಎಂದು ಗರ್ವದಿಂದ ಮಧುಕೈಟಭರು ನುಡಿಯುತ್ತಾರೆ. ಆವಾಗ ವಿಷ್ಣು ಏನು ಕೇಳುತ್ತಾನೆ ಅಂದರೆ, ತಕ್ಷಣವೇ ಶ್ರೀಹರಿಯು ನಾನು ಏನು ಬೇಡುತ್ತೇನೆ ಅದನ್ನು ಕೊಡುವಿರಾ ಅಂತ ಕೇಳಿದಾಗ, ಹಾಗಾದರೆ ಎಂದು ಕೇಳಿದವನೇ ಸುದರ್ಶನಾಸ್ತ್ರವನ್ನು ಕೈಗೆತ್ತಿಕೊಂಡು ಹೇಳ್ತಾನ, ಈ ಸುದರ್ಶನಾಸ್ತ್ರವು ನಿಮ್ಮಿಬ್ಬರ ತಲೆಗಳನ್ನು ಚೂರು ಚೂರಾಗುವಂತೆ ಮಾಡಲಿ, ಇದೇ ನೀವು ನನಗೆ ಕೊಡಬೇಕಾದ ವರ ಎಂದು ಕೊಳ್ಳಿರಿ ಎಂದು ಕೇಳ್ತಾನ. ಎಂದು ನುಡಿದವನೇ ಚಕ್ರದಿಂದ ಆ ಇಬ್ಬರ ದೈತ್ಯರ ತಲೆಗಳನ್ನು ತರಿದು ಸಹಸ್ರ ಹೋಳುಗಳನ್ನಾಗಿ ಮಾಡಿಬಿಟ್ಟನು. ಉಗ್ರರಾದ ಆ ಇಬ್ಬರು ದೈತ್ಯರು ಹತರಾದರು. ನೋಡಿದೊಡನೆಯೇ ಬ್ರಹ್ಮನು ಆನಂದಭರಿತನಾಗಿ ದೇವಿ ಸ್ವರೂಪದ ಶ್ರೀಹರಿಯನ್ನು ಸ್ತೋತ್ರ ಮಾಡತೊಡಗಿದನು. ಸರ್ವೇಶ್ವರಿಯಾದ ಗುರುಸ್ವರೂಪಳೇ ರಕ್ಷಿಸು, ಸರ್ವಕಾತ್ಮಕಳೇ, ಸರ್ವಭೂತದಯಾಪರಳೇ, ಸರ್ವಭೂತದಮನಳೇ, ಶಿವಾಯೇ, ನಿರ್ಗುಣಾತ್ಮಕಳೇ, ನಿರ್ವಿಕಾರಳೇ, ಜ್ವಾಲೆಗಳಂಥ ತೇಜೋಮಯ ಮಾಯೆ ಮಾಲೆ ಧರಿಸಿದವಳೇ ರಕ್ಷಿಸು ರಕ್ಷಿಸು ಎಂದು ಬ್ರಹ್ಮನು ದೇವಿಯನ್ನು ಸ್ತುತಿ ಮಾಡತೊಡಗಿದನು. ಮಧುಕೈಟಭರನ್ನು ಸಂಹರಿಸಿದ ಮೇಲೆ ವಿಷ್ಣುವಿಗೆ ಬ್ರಹ್ಮನು ಸ್ತುತಿಸ್ತಾನ, ನಮಸ್ತೆ ಮಾಡ್ತಾನ, ಎಷ್ಟೋ ಪರಿಪರಿಯಿಂದ ಬೇಡ್ಕೊಳ್ತಾನ. ಹೊಳೆಯುವ ಚಿನ್ನಾಭರಣ ಧರಿಸಿದವಳೆ, ಬಂಗಾರ ವರ್ಣದವಳೆ, ಸುಂದರಳೆ, ಹೊಳೆಯುವ ಖಡ್ಗ ಧರಿಸಿದವಳೆ, ಬಹು ಸೂರಳೆ, ದೊಡ್ಡ ಧ್ವನಿ, ಕೆಂಪಾದ ಕಣ್ಣು, ಕೋರೆ ಹಲ್ಲುಗಳುಳ್ಳವಳೆ, ಕೆಂಪು ವಸ್ತ್ರ ಧರಿಸಿದವಳೆ ರಕ್ಷಿಸು ರಕ್ಷಿಸು ಎಂದು ಬ್ರಹ್ಮನು ದೇವಿಯನ್ನು ಸ್ತೋತ್ರ ಮಾಡಿದನು. ಈ ಪ್ರಕಾರವಾಗಿ ಬ್ರಹ್ಮನು ದೇವಿ ರೂಪದ ವಿಷ್ಣುವನ್ನು ಸ್ತೋತ್ರ ಮಾಡಲಾಗಿ ವಿಷ್ಣುವು ನಗುತ್ತಾ ಬ್ರಹ್ಮನನ್ನು ಅಪ್ಪಿಕೊಂಡನು ಮತ್ತು ಈ ದೈತ್ಯರ ಉತ್ಪತ್ತಿ ಹೇಗೆ ಆಯಿತು, ಅವರೇಕೆ ನಿನ್ನನ್ನು ಕೊಲ್ಲ ಬಯಸಿದರು, ಶಿವನು ಎಲ್ಲಿ ಹೋಗಿರುವವನು ಎಂದು ಮುಂದಾಗಿ ಪ್ರಶ್ನೆ ಅನೇಕ ಪ್ರಶ್ನೆಗಳನ್ನು ಕೇಳತೊಡಗಿದನು. ಆಗ ಕಮಲ ಸಂಭವನಾದ ಬ್ರಹ್ಮನು ಏನು ಹೇಳಿದನೆಂದರೆ, ವಿಷ್ಣು ಯೋಗ ಯೋಗ ಸಮಾಧಿಯಲ್ಲಿ ಇದು ಆದಾಗ ಪಾರ್ವತಿ ದೇವಿ ರೂಪ ತಾಳ್ಕೊಂಡು ತಾಳಿ ಮಧುಕೈಟಭರನ್ನು ಸಂಹಾರ ಮಾಡ್ತಾನೆ. ಅದು ವಿಷ್ಣು ರೂಪದ ವಿಷ್ಣುವಿಗೆ ಗುರುತೇ ಆಗೋದಿಲ್ಲ. ಆಮೇಲೆ ಬ್ರಹ್ಮನು ಎಲ್ಲ ವಿವರಿಸಿ ಹೇಳ್ತಾನೆ, ವಿಷ್ಣು ನೀನೇ ಪಾರ್ವತಿಯಾಗಿ ಮೇಲೆದ್ದು ಮಧುಕೈಟಭರನ್ನು ಸಂಹಾರ ಮಾಡಿದ್ದು ನೀನೇ ಅಂತ. ವಿಷ್ಣುದೇವನೇ, ನಿನ್ನ ಉದರದಲ್ಲಿ ಹೊಕ್ಕ ನಾನು ಬಹುಲೋಕಗಳನ್ನು ನೋಡಿದ್ದೆನು. ಬ್ರಹ್ಮ ವಿಷ್ಣುವಿನ ಹೊಟ್ಟೆ ಹೋಗಿ ಬಹಳ ಲೋಕಗಳನ್ನು ನೋಡಿದೆನು ಎಂದು ಹೇಳ್ತಾನೆ. ಆವಾಗ ದಾರಿ ತಪ್ಪಿ ನಿನ್ನ ಹೊಕ್ಕಳ ಕಡೆಗೆ ಬಂದೆನು, ಅಲ್ಲಿಂದಲೇ ನಾನು ಹೊರಬಿದ್ದೆನು. ಅಷ್ಟರಲ್ಲಿ ಕಾಡು ಹಂದಿಯಂತಹ ಇಬ್ಬರು ದೈತ್ಯರು ನಿನ್ನ ಎರಡೂ ಕಡೆಯ ಕಿವಿಗಳಿಂದ ಹುಟ್ಟಿದರು. ವಿಷ್ಣುವಿನ ಎರಡು ಕಿವಿಗಳಿಂದ ಇಬ್ಬರು ದೈತ್ಯರು ಹುಟ್ಟುತ್ತಾರೆ, ಮಧು ಮತ್ತು ಕೈಟಭರಂತ. ಮತ್ತು ಅವರು ನನ್ನನ್ನು ನೋಡು ಸುತ್ತುವರಿದು ಯುದ್ಧ ಮಾಡುವುದಕ್ಕೆ ಬಾ ಬಾ ಎಂದು ಕೋಪೋದ್ರಿಕ್ತರಾಗಿ ಕರೆಯತೊಡಗಿದರು.
ಕೂಡಲೇ ನಾನು ನನ್ನೊಳಗೆ ವಿಚಾರ ಮಾಡಿಕೊಂಡೆನು. ಬ್ರಹ್ಮ ಹೇಳ್ತಾನ, ಈ ದುಷ್ಟರನ್ನು ಗೆಲ್ಲುವುದು ನನ್ನಿಂದ ಅಸಾಧ್ಯವೆನಿಸಿತು. ನಾನು ದೇವಿಯ ಸ್ಮರಣೆ ಮಾಡಿದ್ದೆನು. ಜಗನ್ಮಾತೆಯೇ, ವಿಷ್ಣುವಿಗೆ ಸಮಾಧಿಯಿಂದ ಬೇಗ ಎಚ್ಚರವಾಗುವಂತೆ ಮಾ ಅನುಗ್ರಹ ಮಾಡು, ನಮ್ಮನ್ನು ನೀನೇ ಕಾಪಾಡು ಎಂದು ಸ್ತೋತ್ರ ಮಾಡಿದ ತಕ್ಷಣವೇ ನೀನೇ ದೇವಿಯಾಗಿ ಮೇಲಕ್ಕೆದ್ದೆ ಎಂದು ಬ್ರಹ್ಮನು ವಿಷ್ಣುವಿಗೆ ಹೇಳ್ತಾನೆ. ನಿನಗೂ ಆ ರಾಕ್ಷಸರಿಗೂ ಐದು ಸಾವಿರ ವರ್ಷಗಳವರೆಗೆ ಯುದ್ಧವಾಯಿತು. ಅಂದರೆ ವಿಷ್ಣುವಿಗೂ ಮತ್ತು ಮಧುಕೈಟಭರಿಗೂ. ಕೊನೆಗೂ ನಿನ್ನ ಸುದರ್ಶನ ಅಸ್ತ್ರದಿಂದ ಆ ರಕ್ಕಸರಿಗೆ ಅಳಿಗಾಲ ಉಂಟಾಯಿತು. ಇದರಿಂದ ನನಗೆ ಸಂತೋಷವಾಯಿತು. ನನ್ನಿಂದ ಈ ಸೃಷ್ಟಿಗೆ ಉಳಿಗಾಲ ಉಂಟಾದಂತಾಯಿತು. ಆದರೆ ಶಿವನು ಎತ್ತ ಹೋದನೋ ನನಗೆ ಗೊತ್ತಾಗಲೇ ಇಲ್ಲವೆಂದು ಬ್ರಹ್ಮನು ನುಡಿದನು. ಹರಿಯು ಬ್ರಹ್ಮನು ಶಿವನು ಕಾಣದಿದ್ದುದಕ್ಕಾಗಿ ಬಹಳ ಯೋಚನೆಗೊಳಗಾದರು. ಬ್ರಹ್ಮ ಮತ್ತು ವಿಷ್ಣು ಎಚ್ಚರವಾಗಿ ಹೊರಗೆ ಬಂದ ಮೇಲೆ ನೋಡಿದರಾಯಿತು ಎಂದು ಶಿವನು ಹೊರಗಡೆ ಹೋಗಿದ್ದನು. ಶಿವನು ಹೀಗೇಕೆ ಮಾಡಿದನು, ನಾನೀಗ ಅವನನ್ನು ಎಲ್ಲಿ ಹುಡುಕೋಣ, ಎಲ್ಲಿ ಯೋಗ ನಿದ್ರೆಯಲ್ಲಿ ಮಲಗಿಬಿಟ್ಟನೋ ಏನೋ ಎಂದು ಚಿಂತೆಯಿಂದ ಚಿದಾನಂದಾತ್ಮಕ ಶ್ರೇಷ್ಠ ಗುರುಗಳನ್ನು ನೆನೆಸತೊಡಗಿದರು. ಮೂರನೇ ಅಧ್ಯಾಯ ಸಂಪೂರ್ಣ. ಇತಿ ಶ್ರೀಮದ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವಿರೇಪ ಶ್ರೀ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ಮಧುಕೈಟಭ ವಧ ನಾಮ ತೃತೀಯೋಧ್ಯಾಯ ಸಂಪೂರ್ಣಂ. ಇವಾಗ ಮೂರನೇ ಅಧ್ಯಾಯ ಮುಗಿತು. ನವರಾತ್ರಿಯ ಘಟಸ್ಥಾಪನೆ ಮಾಡಿದ ಮೂರನೇ ದಿವಸ ಮೂರನೇ ಅಧ್ಯಾಯ ಸಂಪೂರ್ಣವಾಯಿತು. ಮುಂದೆ ನಾಲ್ಕನೇ ಅಧ್ಯಾಯ. ನಾಲ್ಕನೇ ಅಧ್ಯಾಯದಲ್ಲಿ ದೇವಿಯು ಮಹಿಷಾಸುರನ ಸೈನ್ಯವನ್ನು ನಾಶ ಮಾಡುತ್ತಾಳೆ. ಆ ಮಹಿಷಾಸುರನ ಸೈನಿಕರು, ಸೈನ್ಯ ಅಲ್ಲೆಲ್ಲ ಎಲ್ಲ ಮುಂದಿನ ಅಧ್ಯಾಯಗಳಲ್ಲಿ ಬರುತ್ತದೆ. ಧನ್ಯವಾದಗಳು.